ಪೆದ್ದಗಿದ್ದಲ್ಲಿ ಬಹಳ ಮುಖ್ಯವಾದ ಒಂದು ದೃಶ್ಯ ಇದೆ. ಏನೇ ಆದರೂ ಕೂಡ ನೀವು ರಘು ಜ್ಞಾಪಿಸಿದ್ರಿಂದ ನಿಮ್ಮ ಹೆಸರು ನಾನು ಹೇಳಲೇಬೇಕಾಗತ್ತೆ. ಇಬ್ಬರು ಲೆಜೆಂಡ್ನ ತಂದಿದ್ದಾರಲ್ಲ ಕಮಿಡಿಯನ್ಸ್ನ, ಅದು ಹೇಗೆ ನಿಮ್ಮ ಅನುಭವ ಹೇಗೆ ಸರ್ ಅಂತ. ತಾಯಿನಾಗೇಶ್ ಅಂತ ಇದ್ದಾರಲ್ಲ, ಅವ್ರ ಸಮ ಇನ್ಯಾರೂ ಇಲ್ಲ. ಒಂದು ದೊಡ್ಡ ಕಲಾವಿದ, ಕಾಮಿಡಿಯನ್ನು. ನಮಗೆ ಇಲ್ಲಿ ಒಬ್ಬ ಈ ನಮ್ಮ ಪೆದ್ದನಿಗೆ ಒಬ್ಬ ಟ್ರೀಟ್ಮೆಂಟ್ ಕೊಡೋಕೆ ಒಬ್ಬ ಡಾಕ್ಟ್ರ್ ಬೇಕಾಗಿತ್ತು. ಸೊ ಅದನ್ನು ನನಗೇನು ಅಂತ ಇಬ್ಬರನ್ನು ಕೂಡ ಒಂದೇ ಫ್ರೇಮಲ್ಲಿ ಶೂಟ್ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಒಬ್ಬ ತಾಯಿನಾಗೇಶು, ಇನ್ನೊಬ್ಬ ದ್ವಾರಕೀಶು.
ನೂರೊಂದು ನೂರೊಂದು ನೆನಪು.
ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಆ ಊಟಿಲಿ I think December ಟೈಮಲ್ಲಿ ಒಂದು ಇದಿದೆ, ಕೊಳ ಇದೆ. ಆ ಕೊಳದಲ್ಲಿ ಇವನು ಈಜು ಬರಬೇಕು. ಆ ನೀರು ತಣ್ಣ ಕೊರಿತಾ ಇರುತ್ತೆ, ಹಾಡಲ್ಲಿ ಲಿರಿಕ್ ಬೇರೆ ಇರುತ್ತೆ, ಆ ಲಿರಿಕ್ಕಲ್ಲಿ ಇವನು ಎದ್ದು ಬರಬೇಕು. ಕೊರಿತಿರೋ ನೀರಲ್ಲಿ ಪಾಪ ನಿಜವಾಗ್ಲೂ ಅಯ್ಯೋ ಅನ್ಸುತ್ತೆ. ಇವತ್ತು ದಿವಸ ಅವನು ದ್ವಾರಕೇಶು ಆ ಕೊರಿತಿರೋ ನೀರಲ್ಲಿ ಅಲ್ಲಿಂದ ಮೇಲೆ ಬರ್ತಾನೆ. ಮೇಲೆ ಬಂದ ತಕ್ಷಣ ಎಲ್ಲರೂ ಟವಲು ಇವರೆಲ್ಲ ಕೊಟ್ಟು ಬಿಸಿನೀರೆಲ್ಲ ಹಾಕಿ ಎಲ್ಲ ಮಾಡಿದ್ರು. ಆ ಅಲ್ಲಿಂದ ಬರಬೇಕಲ್ಲ, ಅಷ್ಟು ಚಳಿ, ಅದ್ರಲ್ಲಿ ಅಷ್ಟು ಚೆನ್ನಾಗಿ ಮಾಡ್ದ. ಎಲ್ಲ ಎಲ್ಲ ಇದೆ. ಅದು ಹೇಳ್ದಲ್ಲ ಮಲ್ಲಮ್ಮನ ಪವಾಡ ಅಂತ. ಇಲ್ಲಿ ಈ ಪವಾಡದಲ್ಲಿ ಈ ಆರತಿಯವರು ಇವನ್ನ ಸಾಕಿ ಇದು ಮಾಡೋದು, ಅವ್ರುಗಳಿಗೆಲ್ಲ ಬುದ್ಧಿ ಕಲಿಸೋದು, ಈ ಥರ ಮಾಡೋದು, ಫೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿ ಕೊನೆಗೆ ನಮ್ಮ ಪೆದ್ದ ಗೆದ್ದ. ಪೆದ್ದಗಿದ್ದಲ್ಲಿ ಬಹಳ ಮುಖ್ಯವಾದ ಒಂದು ದೃಶ್ಯ ಇದೆ. ಏನೇ ಆದರೂ ಕೂಡ ನೀವು ರಘು ಜ್ಞಾಪಿಸಿದ್ರಿಂದ ನಿಮ್ಮ ಹೆಸರು ನಾನು ಹೇಳಲೇಬೇಕಾಗತ್ತೆ, ಬೇಜಾರು ಪಟ್ಕೋಬೇಡಿ. ಬಟ್ ಅದರಲ್ಲಿ ನೀವೇ ಕೇಳಿದ್ರಿ, ಇಬ್ಬರು ಲೆಜೆಂಡ್ನ ತಂದಿದ್ದಾರಲ್ಲ ಕಮಿಡಿಯನ್ಸ್ನ, ಅದು ಹೇಗೆ ನಿಮ್ಮ ಅನುಭವ ಹೇಗೆ ಸರ್ ಅಂತ. ಒಂದೇನು ಅಂತ ಹೇಳಿದ್ರೆ, ತಾಯಿನಾಗೇಶ್ ಅಂತ ಇದ್ದಾರಲ್ಲ, ಅವ್ರ ಸಮ ಇನ್ಯಾರೂ ಇಲ್ಲ. ಕನ್ನಡ, ನಮ್ಮ ಕನ್ನಡದಲ್ಲಾಗಲಿ ಏನೇ ಆಗಲಿ, ಅವ್ರು ಭಾಳ ಭಾಳ ಎತ್ತರಕ್ಕೆ ಬೆಳೆದವರು ಅವರು. ತಾಯಿನಾಗೇಶ್ ಮಾಮೂಲಿಯಾಗಿ ಅವರು ನಂಗೆ ತಿಳಿದ ಮಟ್ಟಿಗೆ ಅವ್ರ ತಂದೆನೋ ಯಾರೋ ಭದ್ರಾವತಿಲಿ ಕೆಲಸ ಮಾಡ್ತಿದ್ದವರು ಈ ಆಚೆ ಈಚೆ ಬಂದು ಮದ್ರಾಸಲ್ಲಿ ಬಂದರು. ಮದ್ರಾಸಲ್ಲಿ ಬಂದರೆ ಇವರೆಲ್ಲ ಎಲ್ಲಿ ಕೆಲಸ ಮಾಡ್ತಿದ್ರು ಅಂದರೆ ಬಾಲಚಂದ್ರ, ಕೆ ಬಾಲಚಂದ್ರ ಗುಂಪಲ್ಲಿ ಇದ್ದವ್ರು ಇವರೆಲ್ಲ. ಕೆ ಬಾಲಚಂದ್ರ ಗುಂಪಲ್ಲಿ ನಾಗೇಶು, ಆಮೇಲೆ ಬಾಲಚಂದರು, ಇವರೆಲ್ಲ ಏನು ಅಂದರೆ ದೊಡ್ಡ AG company, Aegis account general ಆಫೀಸಲ್ಲಿ ಮದ್ರಾಸಲ್ಲಿ ಕೆಲಸ ಮಾಡ್ತಿದ್ದವರು. ಇವರೆಲ್ಲರೂ ಕೂಡ ನಾಟಕದಲ್ಲಿ ಹವ್ಯಾಸಿ ನಾಟಕದಲ್ಲಿ ಪಾರ್ಟ್ ಮಾಡ್ತಿದ್ದವರು. ಬಾಲಚಂದ್ರ ಅವರು ಕೆಲಸ ಮಾಡ್ತಾಯಿದ್ರು, ನಾಟಕ ಬರೀತಾಯಿದ್ರು ಅವರು. ಸೊ ಅಲ್ಲಿ ನಾಗೇಶನ್ನು ಗುರುತಿಸಿದ್ರು, ಆಮೇಲೆ ಇವ್ರನ್ನೆಲ್ಲ ಗುರುತಿಸಿದ್ರು. ನಾಗೇಶ್ ಹಾಗೇನೆ ಬೆಳೀತಾ ಬೆಳೀತಾ ಬರೋದು, ದೊಡ್ಡ ಕಮಿಡಿಯನ್ ಆಗಿಬಿಟ್ರು. ಎಲ್ಲಿವರೆಗೂ ಕಮಿಡಿಯನ್ ಆದರು ಅಂದರೆ ಅವ್ರನ್ನೇ ಇಟ್ಕೊಂಡಿದ್ದಾನೆ. ನಾನು ಅವಲೇ ಹೇಳಿದೆ, ಎಲ್ಲ ಕಮಿಡಿಯನ್ಸ್ಗಳು ಕೂಡ ಹೀರೋ ಪಾರ್ಟ್ ಮಾಡಿರ್ತಾರೆ ಅಂತ. ಎಲ್ಲ ಕಮಿಡಿಯನ್ಸ್ಗಳು ನಾಯಕರಾಗಿದ್ದಾರೆ, ಅಂದರೆ ಕಥೆನೇ ಅವ್ರ ಮೇಲೆ ಹೋಗುತ್ತೆ. ಆ ಥರ ನಾಗೇಶ್ ಮೇಲೆ ಕೂಡ ಹಲವಾರು ಚಿತ್ರಗಳು ಬಂದಿದೆ, ಹಲವಾರು ಚಿತ್ರಗಳನ್ನು ನಾನು ನೋಡಿದ್ದೀನಿ. ಸೊ ಆ ಥರದ್ರಲ್ಲಿ ತುಂಬ ಬೆಳೆದವರು. ಎಲ್ಲಿಗೆ ಬಂದರು ಅಂತ ಹೇಳಿದ್ರೆ ಮದ್ರಾಸಲ್ಲಿ ಟಿ ನಗರ ಅಂತ ಒಂದು, ಮಾಂಬಳಂ ಅಂತ ಒಂದು ಏರಿಯಾ ಇದೆ, ತುಂಬ ಪಾಶ್ ಏರಿಯಾ ಅದು. ಆ ಏರಿಯಾದಲ್ಲೇ ಒಂದು ಥಿಯೇಟ್ರ್ ಕಟ್ಟರು, ಒಂದು ಸಿನಿಮಾ ಥಿಯೇಟ್ರ್ ಕಟ್ಟರು ಅದು. ಅವರು ಥಿಯೇಟ್ರ್ ಜಾಗ ತಗೊಂಡು ಥಿಯೇಟ್ರ್ ಕಟ್ಟಿ ಅದಕ್ಕೆ ಅವರ ಹೆಸರಿಟ್ಟು, ಆಮೇಲೆ ಬಿಡಿ ಅವ್ರ ಜೀವನ ಬೇರೆ ಏನಾಗೋಯ್ತು. ಬಟ್ ಏನೇ ಆದರೂ ಕೂಡ ಒಂದು ದೊಡ್ಡ ಕಲಾವಿದ, ಕಾಮಿಡಿಯನ್ನು. ನಮಗೆ ಇಲ್ಲಿ ಒಬ್ಬ ಈ ನಮ್ಮ ಪೆದ್ದನಿಗೆ ಒಬ್ಬ ಟ್ರೀಟ್ಮೆಂಟ್ ಕೊಡೋಕೆ ಒಬ್ಬ ಡಾಕ್ಟ್ರ್ ಬೇಕಾಗಿತ್ತು. ಅವನು ಹೇಗಿರಬೇಕು ಅಂತ ಹೇಳಿದ್ರೆ, ಈ ಪೆದ್ದನಿಗೆ, ಆ ಪೆದ್ದನಿಗೆ ಪೆದ್ದನ ಥರ ಇರಬೇಕು. ಸೊ ಹೇಗೆ ಅಂತ ಹೇಳಿದ್ರೆ, ನಾವು ಅವ್ರನ್ನ ತೋರಿಸುವಾಗಲೇ ಕೇಳಿದ್ವು ತಾಯಿ ನಾಗೇಶ್ಗೆ, ಅವರು ಪಾರ್ಟ್ ಮಾಡೋಕ್ಕೆ ಒಪ್ಕೊಂಡ್ರು. ಯಾಕೆಂದರೆ ದ್ವಾರಕೀಶಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು ತಾಯಿ ನಾಗೇಶು. ಒಂದು ಕಾಲದಲ್ಲಿ ನಾವು ತಾಯಿ ನಾಗೇಶು ಅವರುಗಳೆಲ್ಲನೂ ಕೂಡ ಮೇಕಪ್ ವೀರರಾಜು ಅಂತಿದ್ರು, ಅವ್ರ ಮನೆ ಹತ್ರ ಬಂದು ಇದು ಇರೋರು, ನಮಗೆಲ್ಲ ಚೆನ್ನಾಗಿ ಗೊತ್ತಿತ್ತು ಇವರು ವೀರರಾಜು ಅನ್ನೋರು. ಅಲ್ಲಿನ ದ್ವಾರಕೀಶಿಗೂ ಚೆನ್ನಾಗಿ ಗೊತ್ತಿತ್ತು. ಆಮೇಲೆ ದ್ವಾರಕೀಶ್ ಇವತ್ತು ದಿವಸ ದೊಡ್ಡ ಕಲಾವಿದನಾಗಿ ಬೆಳೆದಾನೆ, ಒಬ್ಬ ದೊಡ್ಡ ಕಮಿಡಿಯನಾಗಿ ಬೆಳೆದಾನೆ, ಒಬ್ಬ ದೊಡ್ಡ ಹೀರೋ ಆಗಿ ಬೆಳೆದಾನೆ, ಆಮೇಲೆ ಪ್ರೊಡ್ಯೂಸರ್ ಆಗಿದ್ದಾನೆ, ಇನ್ನೂ ಡೈರೆಕ್ಟರ್ ಆಗಿರಲಿಲ್ಲ. ಆಮೇಲೆ ಒಳ್ಳೊಳ್ಳೆ ಚಿತ್ರಗಳು ತೆಗೆದು ಯಶಸ್ವಿಯಾಗಿದ್ದಾನೆ. ಸೊ ಯಾರು ಕೇಳಿದ್ರು ಮಾಡ್ತೀನಿ ಅಂತಾರೆ. ಸೊ ಇಲ್ಲಿ ಗೆಸ್ಟಾಗಿ ಅವ್ರನ್ನ ಕೇಳ್ದ ಅವನ, ಏನು ಪಾತ್ರ ಅಂತ ಹೇಳಿದ್ರು. ನಾನು ಪೆದ್ದನಾಗಿರ್ತೀನಿ, ನನ್ನನ್ನು ಟ್ರೀಟ್ ಮಾಡೋ ಡಾಕ್ಟ್ರು ನೀವು ಬರಬೇಕು, ಆದರೆ ನೀವು ಡಾಕ್ಟ್ರಾಗಿ ಬರೋದು ಬೇಡ, ಪೆದ್ದನ ಥರನೇ ಇರಬೇಕು ಅಂತ ಹೇಳಿದ್ರು. ಸರಿ ಓಕೆ ಅಂತ ಕೆಲವು ಸಜೆಷನ್ಸ್ ಅದು ಇವರು ಕೊಟ್ಟರು ನಮಗೆ, ನಾಗೇಶು ಕೊಟ್ಟರು. ಅದು ಭಾಳ ಒಳ್ಳೆ ಗುಡ್ ಸಜೆಷನ್ಸ್ ಅದು. ಅದಕ್ಕೆ ಇವತ್ತಿನ ಸಹ ನಾನು ಚಿರುಣಿ ಆಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಬಟ್ ಏನಂತ ಹೇಳಿದ್ರೆ, ಅವ್ರು ಕೇಳಿದ್ರು, ಈ ನಿಧಾನಲ್ಲ ಪೆದ್ದ, ಈ ಪೆದ್ದನ ಥರ ನನಗೆ ಒಂದು ಎರಡು ಕಾಸ್ಟ್ಯೂಮ್ಸ್ ಬೇಕು ಅಂತ ಕೇಳಿದ್ರು. ಸೊ ಪೆದ್ದನಿಗೆ ಏನು ಡ್ರೆಸ್ ಹಾಕ್ತೀವೋ ಅದೇ ಥರದ ಕಾಸ್ಟ್ಯೂಮ್ಸು ಇವ್ರು ಕೇಳಿದ್ರು. ಸೊ ಇಂಟ್ರೊಡ್ಯೂಸ್ ಮಾಡುವಾಗ, ಈ ಪೆದ್ದನ್ನ ಇಂಟ್ರೊಡ್ಯೂಸ್ ಮಾಡುವಾಗ ಪ್ಯಾರಲಲ್ ಆಗಿ ಇವ್ರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀವಿ ಹಾಸ್ಪಿಟ್ಲಲ್ಲಿ. ಇವ್ನಿಗೆ ತೋರ್ಸೋಕ್ಕೋಸ್ಕರ ಕರ್ಕೊಂಬಂದಿರ್ತಾರೆ ಕಾಂಚನ. ಅಲ್ಲಿ ಡಾಕ್ಟ್ರನ್ನ ಡಾಕ್ಟ್ರ್ ಬರಲಿಲ್ವೇ, ಡಾಕ್ಟ್ರ್ ಬರಲಿಲ್ವ ಅಂದರೆ ಬಂದರು ಡಾಕ್ಟ್ರ್ ಅಂದರೆ ಡಾಕ್ಟ್ರ್ ಕೂಡ ಈ ಪೆದ್ದನ ಥರನೇ ಬರ್ತಾರೆ. ಇವನೇನು ಗಿಮಿಕ್ ಮಾಡ್ತಾನೋ ಅವರು ಅದೇ ಮಾಡ್ತಾರೆ, ಅವನೇನು ಮಾಡ್ತಾರೋ ತಾಯಿ ನಾಗೇಶು ಇವನು ಅದೇ ಮಾಡ್ತಾನೆ. ಸೊ ಇಬ್ಬರಲ್ಲೂ ಕೂಡ ಅವನು ಹೇಳಿದ್ದು ಇವನು ಮಾಡ್ತಾನೆ, ಇವನು ಹೇಳಿದ್ದು ಅವ್ನು ಮಾಡ್ತಾನೆ, ಅವನು ಮಾಡ್ತಾನೆ. ಇದರಿಂದ ಡಾಕ್ಟ್ರಿಗೆ ಗೊತ್ತಾಗುತ್ತೆ ತಾಯಿ ನಾಗೇಶ್ಗೆ, ಇವನ್ನ ನಾವು ತಿದ್ಬೋದು, ನಾವು ಹೇಳ್ಕೊಟ್ಟಾಗ ಇವನು ಮಾಡ್ತಾನೆ ಅಂತ ಹೇಳಿದ್ದಾನೆ, ಅವನು ಟ್ರೀಟ್ಮೆಂಟ್ ಕೊಡ್ತಾನೆ. ಸೊ ಅದನ್ನು ನನಗೇನು ಅಂತ ಇಬ್ಬರನ್ನು ಕೂಡ ಒಂದೇ ಫ್ರೇಮಲ್ಲಿ ಶೂಟ್ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ಒಬ್ಬ ತಾಯಿ ನಾಗೇಶು, ಇನ್ನೊಬ್ಬ ದ್ವಾರಕೀಶು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಆ ದೃಶ್ಯ. ಒಂದೇನು ಒಂದು ಅಂತ ಹೇಳಿದ್ರೆ, ಇದರಲ್ಲಿ ಆರತಿ ಅವರು ಸಂದೇಹ ಬರ್ಬೋದು, ಇದರಲ್ಲಿ ಹೆಂಗಿದೆ ಆರತಿ ಅವತ್ತು ದೊಡ್ಡ ಕಲಾವಿದೆ ಆಗಿ, ಆ ದೊಡ್ಡ ಕಲಾವಿದೆ ಆಗಿ ಹೆಂಗೆ ಈ ಪಾತ್ರಕ್ಕೆ ಅವರು ಒಪ್ಕೊಂಡ್ರು ಅಂತ. ಬಟ್ ಅವ್ರುಗಳೆಲ್ಲ ಏನು ಮಾಡ್ತಾರೆ ಅಂತ ಕೆಲವರೆಲ್ಲಗಳನ್ನು ಕೂಡ ಈ ಪಾತ್ರದ ಇವತ್ತಿಂದ ನೋಡಲ್ಲ, ಈ ಪಾತ್ರ ನಾಳೆ ಸಿನಿಮಾದಲ್ಲಿ ಏನು ಬೆಳವಣಿಗೆ ಕೊಡುತ್ತೆ, ಹೇಗೆ ಇಂಪ್ರೂವ್ ಮಾಡುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ನಾಳೆನ ಯೋಚನೆ ಮಾಡಿ ನಾಳೆ ಚೆನ್ನಾಗಿರುತ್ತೆ ಇದರ ಭವಿಷ್ಯ, ಈ ಪಾತ್ರದ್ದು ಇದರ ಕೇಂದ್ರೀಕೃತವಾದ ಬಿಂದು ಆಗುತ್ತೆ ಇದು ಅಂತ ಯೋಚನೆ ಮಾಡಿ ಈ ಪಾತ್ರ ಒಪ್ಕೋತಾರೆ. ಇಲ್ಲದೇ ಇದ್ದರೆ ಹಿಂದೆ ಮಲ್ಲಮ್ಮನ ಪವಾಡದಲ್ಲಿ ಇವು ಪೆದ್ದ ಆಗಿರ್ತಾರೆ ರಾಜ್ಕುಮಾರ್ ಸರ್, ರಾಜ್ಕುಮಾರ್ ಸರ್ ಅಲ್ಲ ಆ ಕ್ಯಾರೆಕ್ಟರ್. ಸೊ ಅದನ್ನು ಇವಳು ಬಂದು ವಾಸಿ ಮಾಡ್ತಾಳೆ.
ಸರೋಜಾದೇವಿಯವರು ಬಂದು ಅವನ್ನ ವಾಸಿ ಮಾಡಿ ಇದು ಮಾಡೋದು ಮಾಮೂಲಿಯಾಗಿ. ಅಲ್ಲೂ ಕೂಡ ಹಂಗೇನೆ ಅವನು ಪೆದ್ದನ್ನು ಮಾಡಿಬಿಟ್ಟಿರ್ತಾರೆ. ಸೊ ಅದು ಆ ಎಳೆ ನೋಡಿ ಇಲ್ಲೂ ಇದೆ, ಗೊತ್ತಾಗಲ್ಲ ಅಷ್ಟೇ. ನಾನು ಹೇಳಿದಾಗ ನಿಮಗೆ ಗೊತ್ತಾಗ್ಬೋದೇ ಹೊರತು ಇಲ್ಲರಿಗೆ ಗೊತ್ತಾಗಲ್ಲ. ಈ ಥರ ಹಲವಾರು ಚಿತ್ರಗಳಲ್ಲೂ ಕೂಡ ಬಂದಿದೆ. ಹಿಂದೆನೂ ಹೇಳಿದ್ದೆ ನಾನು, ಒಂದು ಇಂಗ್ಲೀಷ್ ಪಿಕ್ಚರು ಕೂಡ ಮಾಡಿದ್ದು ಬಂದಿದೆ ಇದು ಅಂತ. I think George Bernard Shaw ಮಾಡಿದ್ದು ಸಬ್ಜೆಕ್ಟ್ ಅಂತ ಕಾಣಿಸುತ್ತೆ. ಸೊ ಆ ಥರದಲ್ಲಿ ಈ ಅವರು ಒಪ್ಕೊಂಡಿದ್ದ ಕಾರಣ ಏನು ಅಂತ ಹೇಳಿದ್ರೆ, ಮುಂದೆ ಪಾತ್ರ ಚೆನ್ನಾಗಿರುತ್ತೆ, ಆಮೇಲೆ ಇವತ್ತೊಂದು ದಿವಸಕ್ಕೆ ಈ ಪಾತ್ರಕ್ಕೆ ಒಂದು ಪಾಲಿಶಿಂಗ್ ಮಾಡಿ ಅದನ್ನು ಒಳ್ಳೇದು ಮಾಡೋದು ಭಾಳ ಚೆನ್ನಾಗಿದೆ. ಒಂದು ಹಾಡು, ಆ ಹಾಡಲ್ಲೇ ಆ ಒಂದು ಅವಳ ಅಕ್ಷರ ತಿದ್ದೋದು, ಇವನಿಗೇನು ಬರಲ್ಲ, ಆ ಆ ಈ ಎಲ್ಲ ತಿದ್ದೋದು, ಅಲ್ಲೊಂದು ಹಾಡು, ಆಮೇಲೆ ಹೆಂಗಸ್ ಹೆಂಗಿರಬೇಕು, ಗುರುನೂ ಆಗಿರಬೇಕು, ಮಂತ್ರಿನೂ ಆಗಿರಬೇಕು, ಹೆಂಡತಿ ಆದವಳು ಅನ್ನೋ ಥರ ಒಂದು ಹಾಡಿದೆ. ಅದು ಭಾಳ ಚೆನ್ನಾಗಿ. ಇದನ್ನು ಕೂಡ ನಮ್ಗೆ ಮ್ಯೂಸಿಕ್ ಕೊಟ್ಟಿದ್ದವರು ನಮ್ಮ ಇವರನ್ನು ಕೆ.ವಿ. ಮಹಾದೇವನವರು. ಇದು ಚೆನ್ನಾಗಿತ್ತು. ಸೊ ಆ ಥರ ಆರತಿ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಆರತಿ ದೊಡ್ಡ ಹೀರೋಯಿನ್ನೇ, ನೋ ಡೌಟ್. ಇದು ಒಪ್ಕೊಂಡು ಮಾಡೋದು ಕೂಡ ಅವ್ರದ್ದು ಅವ್ರ ದೊಡ್ಡತನವೇ. ಬಟ್ ಇನ್ನೊಂದೇನು ಅಂತ ಹೇಳಿದ್ರೆ, ಇದು ಪ್ರೊಡ್ಯೂಸ್ ಮಾಡ್ತಾ ಇರೋದು ಯಾರು ಅಂದರೆ ದ್ವಾರಕೀಶು. ದ್ವಾರಕೀಶಿಗೆ ನಾಯಕಿ ಆಗೋದು. ಸೊ ನಾಯಕಿ ಆಗಿರಬೇಕು ಅಂತ ಹೇಳಿದ್ರೆ ಪಾತ್ರನ ನಾವು ಯಾವತ್ತೂ ಡಲ್ಲಾಗಿ ಬಿಡಲ್ಲ ದ್ವಾರಕೀಶ್ ಪಾತ್ರನ, ಅದು ಮಿಂಚುತ್ತದು. ಅದೇ ಥರ ಮಿಂಚೋದಕ್ಕೆ ಬೇಕಾದ ಗುಣಗಳನ್ನ ಎಲ್ಲಗಳನ್ನು ಕೂಡ ತಿದ್ದು ಕೊಡಬೇಕಾಗಿದ್ದು ಪಾತ್ರ ಆರತಿ ಅವ್ರದ್ದು. ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು. ಇವತ್ತು ನಾನು ನೆನೆಸ್ಕೋತೀನಿ ಅವ್ರಿಗೆ. ಒಂಥರ ನನಗೆ ಇಷ್ಟವಾದ ಕಲಾವಿದೆ ಅವರು. ದ್ವಾರಕೀಶ್ ಏನು ಅಂತ ಹೇಳಿದ್ರೆ ಬಹಳ ಬುದ್ಧಿವಂತರು. ಅವ್ರಿಗೆ ಏನಂದರೆ ಕಮರ್ಷಿಯಲ್ ಪಾಯಿಂಟ್ಸ್ನ ಎಲ್ಲೂ ಬಿಟ್ಟು ಹೋಗಕ್ಕೆ ಹೋಗಲ್ಲ ಅವನು. ಎಷ್ಟು ಕಮರ್ಷಿಯಲ್ ಆಗಿ ಎಷ್ಟು ಸಾಧ್ಯತೆ ಇರುತ್ತೋ ಅಷ್ಟನ್ನ ಸಿನಿಮಾದಲ್ಲಿ ತುರ್ಕಕ್ಕೆ ಪ್ರಯತ್ನ ಪಡ್ತಾನೆ. ಇದುವರೆಗೂ ಎಷ್ಟೋ ಪಿಕ್ಚರ್ಗಳಲ್ಲಿ ವಿಷ್ಣುವರ್ಧನ್ನ ಹಾಕ್ಕೊಂಡು ಸಿನಿಮಾಗಳು ಮಾಡಿದ್ದಾರೆ, ಯಶಸ್ವಿಯಾಗಿದೆ. ಸೊ ಆದರೂ ಕೂಡ ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ಬಿಡೋಕ್ಕೆ ಮನಸ್ಸಿಲ್ಲ, ಹೇಗಾರು ಮಾಡಿ ವಿಷ್ಣುವರ್ಧನ್ ತರಬೇಕು, ಇರಬೇಕು. ಸೊ ಆ ಮಾಡೋಕ್ಕೆ ಅದೇನು ಮಾಡಿದ್ರು ಅಂದ್ರೆ, ವಿಷ್ಣುವರ್ಧನ್ ಒಬ್ಬರು ಲಾಯರು, ಅವರ ಹೆಂಡತಿ ಒಬ್ಬರು, ಅವಳು ಲಾಯರು, ಇವರಿಬ್ಬರಿಗೂ ಕಾಂಪಿಟೇಷನ್ನೇ. ಮನೆ ಮನೆಯಲ್ಲಿ ಗಂಡ ಹೆಂಡತಿ ಇದ್ದರೂ ಕೂಡ ಕೋರ್ಟಲ್ಲಿ ಹೋದರೆ ಕೂಡ ಮೈಲಾಡ್ ಮೈಲಾಡ ಇವ್ರುಗಳು. ಸೊ ಆ ಥರದ ಪಾತ್ರದಲ್ಲಿ ವಿಷ್ಣುವರ್ಧನ್ ಆ್ಯಂಡ್ ಭಾರತಿ ಅವರಿಗೆ ಪಾತ್ರ ಕೊಟ್ಟವು. ಆಮೇಲೆ ಕೊನೆಗೆ ಇವು ಕಿಡ್ನ್ಯಾಪಿಂಗ್ ಏನೋ ಬರುತ್ತೆ. ಆ ಕಿಡ್ನ್ಯಾಪ್ ಆಗದಾಗ ಹೋಗಿ ಇವರು, ನಾವು ವಿಷ್ಣುವರ್ಧನ್ ಅವ್ರನ್ನ ಬರೀ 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 ಮೈಲಾಡ್ ಮೈಲಾಡ್ ತೋರಿಸೋದು ಚೆನ್ನಾಗಿರುತ್ತಾ? ತೋರಿಸ್ಬೇಕು ಮಟಾಪಟಿ ಫೈಟಿಂಗ್ ಗೀಟಿಂಗ್ ಎಲ್ಲನೂ ಕೂಡ. ಅದೇ ಥರದಲ್ಲಿ ಫೈಟಿಂಗ್ ಮಾಡೋದು, ಅವ್ರು ಬಿಡಿಸೋದು, ಆಮೇಲೆ ಅದರಲ್ಲಿ ದ್ವಾರಕೀಶ್ ಅವರು ಇವ್ರುಗಳೆಲ್ಲ ಸೇರ್ಕೊಂಡು ಫೈಟಿಂಗ್ ಆಡೋದು, ಇದೆಲ್ಲ ಊಟಿಲಿ ತೆಗೆದ್ವು. ಅಚ್ಚುಕಟ್ಟಾಗಿ ಮೂಡ್ ಬಂತು. ವಿಷ್ಣುವರ್ಧನ್ಗೆ ನಾವೊಂದು thanks ಹೇಳ್ಬೇಕು. ಯಾಕಂದ್ರೆ ನಾನು ಹೇಳ್ತಾರೆ ಇದು ಗೆಸ್ಟ್ ಆರ್ಟಿಸ್ಟಾಗಿ ಮಾಡಿರೋದು ಅಂದರೆ ವಿಷ್ಣುವರ್ಧನ್ ಲಿಸ್ಟಲ್ಲಿ ಇದೊಂದು ಪಿಕ್ಚರ್ ಸೇರುತ್ತೆ, ನನ್ನ ಲಿಸ್ಟಲ್ಲಿ ಇದು ಒಂದು ಪಿಕ್ಚರ್ ಸೇರುತ್ತೆ. 21, 22 ಪಿಕ್ಚರ್ ಮಾಡಿದ್ದೀನಲ್ಲ, ಅದ್ರಲ್ಲಿ ವಿಷ್ಣುವರ್ಧನ್ ಕೂಡ ಮಾಡಿರೋದು ಇದು ಸೇರುತ್ತೆ. ಸೊ ಇದರಲ್ಲಿ ವಿಷ್ಣುವರ್ಧನ್ ಆಮೇಲೆ ಭಾರತಿಯವರಿಬ್ಬರು ಕೂಡ ದೊಡ್ಡ ಮನಸ್ಸು ಮಾಡಿ ಈ ಪಿಕ್ಚರಲ್ಲಿ ಪಾತ್ರ ಮಾಡಿದ್ರು. ಗೆಸ್ಟ್ ಆಡಿದ್ರು ಕೂಡ ಬೆಸ್ಟಾಗಿ ಮಾಡಿದ್ರು. 15 ದಿವಸ ನಾನು ಕೆಲಸ ಮಾಡಿದ್ರಿಂದ ಅವನಿಗೊಂದು ರೀತಿ ಅದರಲ್ಲಿ ನಾನು ತೆಗೆದಿದ್ದೆಲ್ಲ, ನಾನು ಚಿತ್ರೀಕರಣ ಮಾಡಿದ್ದೆಲ್ಲ ಅವ್ರಿಗೆ ನಂಬಿಕೆ ಬಂತು. ಸೊ ಇವನು ಪರವಾಗಿಲ್ಲ, ಇವನು ವಿಷ್ಣುವರ್ಧನ್ ಈ ತಂಡನೇ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾನೆ ಅಂತ ನಂಬಿಕೆ ಬಂದು ಬಹುಶಃ ಎಲ್ಲನೂ ಓಕೆ ಆಗಿದ್ದರಿಂದನೇ ನನಗೆ ಭಾಗ್ಯವಂತರ ಅವಕಾಶ ಕೊಟ್ಟ.